Hi everyone, ಎಲ್ರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. ನಾನು ಅಮೃತ, ಮಂಡ್ಯದಿಂದ ಡೈಲಿ ವ್ಲಾಗ್ಸ್ ಮಾಡ್ತೀನಿ. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡಿ. ಇದು ಶನಿವಾರ ದಿನದ ವ್ಲಾಗ್ ಆಗಿರುತ್ತೆ. ಸಂಜೆ ಒಂದು ಮೂರು ಗಂಟೆ ಇರಬಹುದು. ಲಿರಿಷಂಗೆ ಇವತ್ತು ಫುಲ್ ಡೇ ಕ್ಲಾಸ್ ಇತ್ತು, ಹಾಗಾಗಿ ಅವಳು ಈವ್ನಿಂಗ್ ಬರ್ತಾಳೆ. ಸೊ ನಾನೊಬ್ಬಳೇ ಇದ್ದೆ ಮನೆಯಲ್ಲಿ. ಯಶು ಹಣ್ಣು ತೊಗೊಂಬಂದಿದ್ರು, ಕಲ್ಲಂಗಡಿ ಹಣ್ಣು, ಆ್ಯಪಲ್, ಬನಾನಾ ಈ ಥರ. ನಾನು ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿ ತಿಂತಾಯಿದ್ದೀನಿ ಇವಾಗ. ನನಗೆ ಕಲ್ಲಂಗಡಿ ಹಣ್ಣು ಅಂದರೆ ತುಂಬಾ ಇಷ್ಟ. ಪಪ್ಪಾಯ ಅಂದರೆ ಕೂಡ ತುಂಬಾ ಇಷ್ಟ ಅದು ನನಗೆ. ಬಟ್ ಪಪ್ಪಾಯ ಈಗ ತುಂಬ ಹೀಟ್ ಅಂತ ಹೇಳಿ ನಾನು ಯಾವಾಗಾದರೂ ಒಂದು ಸಲ ಅಪರೂಪಕ್ಕೆ ತಿಂತೀನಿ. ಕಲ್ಲಂಗಡಿ ಹಣ್ಣನ್ನು ಈಗ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಹಾಗೆ ತಿನ್ನೋದಕ್ಕಿಂತ ಸ್ವಲ್ಪ ಪೆಪ್ಪರ್ ಪುಡಿ ಅಥವಾ ಚಿಲ್ಲಿ ಪೌಡರ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಪೆಪ್ಪರ್ ಪೌಡರ್ ಹಾಗೆಯೇ ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ಮನೆಯಲ್ಲೇ ಪೆಪ್ಪರ್ ಪೌಡರ್ ರೆಡಿ ಮಾಡಿಡ್ತೀನಿ, ಹೊರಗಡೆಯಿಂದ ತಗೊಳ್ಳೋದಿಲ್ಲ. ಅದೇನೋ ಅಷ್ಟು ಫ್ಲೇವರ್ಡಾಗಿ ಚೆನ್ನಾಗಿರಲ್ಲ, ಮನೇಲಿ ಮಾಡಿದ್ದು ಒಳ್ಳೆ ಪರಿಮಳದಿಂದ ಚೆನ್ನಾಗಿರುತ್ತೆ. ಇದನ್ನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಕಲ್ಲಂಗಡಿ ಹಣ್ಣನ್ನು ಹಾಗೆ ಮಿಕ್ಸ್ ಮಾಡಿ ಇಟ್ಬಿಟ್ಟು ಇಲ್ಲಿ ಬಂದು ಈ ಕಾಟ್ನ ಒರೆಸ್ತಾ ಇದ್ದೀನಿ. ನಾನು ಸ್ವಲ್ಪ ಬಟ್ಟೆಗಳೆಲ್ಲ ಒಗೆದು ವಾಶ್ಗೆ ಹಾಕಿದ್ದೆ ಮೆಷಿನ್ಗೆ, ಅದನ್ನ ಒಣಗಾಕಿದ್ದೆ, ಅದನ್ನೆಲ್ಲ ಮಡಿಸ್ಬೇಕಿತ್ತು. ಇವಾಗ ನಾನಿಲ್ಲಿ ಕಾಟ್ನ ಒರೆಸ್ಬಿಟ್ಟು ಸ್ವಲ್ಪ ಹೊತ್ತು ಫ್ಯಾನ್ ಹಾಕ್ಬಿಡ್ತೀನಿ, ಸ್ವಲ್ಪ ಡ್ರೈ ಆಗಲಿ ಅಂತ. ಆಮೇಲೆ ಅದ್ರ ಮೇಲೆ ತಂದು ಬಟ್ಟೆನ ಹಾಕ್ಕೊಂಡು ಎಲ್ಲನೂ ಮಡಿಸ್ಕೊಳ್ತೀನಿ. ನನಗೆ ಇದೇ ಥರನೇ ನಾನು ಯಾವಾಗಲೂ ಮಾಡೋದು. ನನಗೆ ಈ ಥರ ಸೋಫಾ ಮೇಲೆಲ್ಲ ಹಾಕ್ಕೊಂಡು ಬಟ್ಟೆ ಮಡಿಸ್ತಾ ಇರ್ತಾರೆ ಕೆಲವರು, ಹಾಗೆಯೇ ಬೆಡ್ ಮೇಲೆ ತಂದು ಹಾಕ್ಕೊಂಡು ಮಡಿಸ್ತಿರ್ತಾರೆ. ನಂಗೆ ಅದೇನೋ ಇಷ್ಟ ಆಗಲ್ಲ. ಯಾವಾಗಲೂ ಅಷ್ಟೇ ಬಟ್ಟೆ ಮಡಿಸೋದಕ್ಕಿಂತ ಮುಂಚೆ ಸ್ವಲ್ಪ ಈ ಥರ ಎಲ್ಲನೂ ಒರೆಸ್ಬಿಟ್ಟು ಆಮೇಲೆ ಬಟ್ಟೆ ಹಾಕ್ಕೊಂಡು ನೀಟಾಗಿ ಮಡಿಸಿ ತಗೊಂಡೋಗಿ ಒಳಗೆ ಇಟ್ಬಿಡ್ತೀನಿ. ನಂಗೆ ಅದೇ ಥರನೇ ರೂಢಿ ಆಗಿಬಿಟ್ಟಿದೆ. ಹಾಗೆ ಸ್ವಲ್ಪ ಹೊತ್ತು ಹೊರಗಡೆ ಕುತ್ಕೊಂಡು ಹಾಗೆ ನೋಡಿಕೊಂಡು ಹಣ್ಣು ತಿಂತಾಯಿದ್ದೀನಿ ಇವಾಗ.
ಹಾಗೆ ಬಟ್ಟೆನೆಲ್ಲ ಮಡಿಸ್ಕೊಳ್ತಾ ಇದ್ದೀನಿ. ಮಡಿಸ್ಬೇಕಾದ್ರೇ ಒಂದು ಆರ್ಡರ್ ಬಂತು. ಇದು ನಮ್ಮ ಅತ್ತೆಗೆ ಅಂತ ಒಂದು ಬೆಡ್ಶೀಟ್ ಆರ್ಡರ್ ಮಾಡ್ಕೊಂಡಿದ್ದೆ. ಒಟ್ಟು ಮೂರು ಆರ್ಡರ್ ಮಾಡಿದ್ದೆ, ಒಂದು ಡಬಲ್ ಕಾಟ್ದು, ಎರಡು ಸಿಂಗಲ್ ಕಾಟ್ದು. ಸೊ ಮೂರೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಒಂದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಇನ್ನು ಎರಡು ಬೆಡ್ಶೀಟ್ನ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಬಟ್ಟೆ ಮಡಿಸ್ತಾ ಇದ್ದೆ, ಆರ್ಡರ್ ಬಂದುಬಿಡ್ತು. ಹೋಗಿ ಇಸ್ಕೊಂಡು ಬಂದೆ. ಅಷ್ಟರಲ್ಲಿ ನಮಗೆಲ್ಲ ಏನು ಗೊತ್ತಾ, ಆರ್ಡರ್ ಏನಾದರೂ ಬಂದರೆ ಅದು ಓಪನ್ ಮಾಡೋವರೆಗೂ ಸಮಾಧಾನನೇ ಇರಲ್ಲ. ಫಸ್ಟ್ ಅದನ್ನು ನೋಡೋಣ ಅಂತ ಹೇಳಿ ಅದನ್ನು ಓಪನ್ ಮಾಡ್ಕೊಂಡು ನಿಂತ್ಕೊಂಡೆ. ಆ ಡಿಸೈನ್ ನಿಮಗೂ ಕೂಡ ತೋರಿಸ್ತೀನಿ. ಇದು ಮೀಶೋದಿಂದ ಆರ್ಡರ್ ಮಾಡ್ಕೊಂಡಿದ್ದು. ಕಾಟನ್ ಮೆಟೀರಿಯಲ್ಲು ತುಂಬಾ ಚೆನ್ನಾಗಿದೆ. ಆ ಕಾಟನ್ ಮೆಟೀರಿಯಲ್ ಹಾಕಿದ್ರೆ ಏನಂದರೆ ಆ ಬೆಡ್ ಮೇಲೆ ಕುತ್ಕೊಂಡಾಗ ಆ ಕಡೆ ಈ ಕಡೆ ಸರಿಯೋದಿಲ್ಲ ಬಟ್ಟೆ, ಅದು ಏನಿರುತ್ತೆ ಬೆಡ್ಶೀಟ್ ಅದು. ಇಲ್ಲ ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಬಿಡೋದು, ಹಾಗೆಲ್ಲ ಆಗುತ್ತೆ. ಎಳೆದು ಅದನ್ನ ಅದು ಸರಿ ಮಾಡೋಷ್ಟರಲ್ಲೇ ಸಾಕಾಗಿಬಿಡತ್ತೆ. ಇದು ಪ್ಯೂರ್ ಕಾಟನ್ ಥರನೇ ಚೆನ್ನಾಗಿದೆ. ಇದರದ್ದು ಕಲರ್ ಕಾಂಬಿನೇಷನ್, ಪ್ರಿಂಟ್, ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ five out of four point five ಕೊಡ್ಬೋದು. ತುಂಬಾ ಚೆನ್ನಾಗಿತ್ತು, ನಂಗೆ ಇಷ್ಟ ಆಯ್ತಿದು. ಇದು ಎಷ್ಟು ಚೆನ್ನಾಗಿದೆ ಅಲ್ವಾ? ಮೂರು ನಾಲ್ಕು ಕಲರ್ ಇದೆ ಅಲ್ಲ, ಒಂಥರ ಏನೋ ಡಿಫ್ರೆಂಟಾಗಿ ಚೆನ್ನಾಗಿದೆ. ಅಂದರೆ ಸ್ಟಿಫಾಗಿ ಕೂರುತ್ತೆ, ಆ ಕಡೆ ಈ ಕಡೆ ಸರಿದೋಗ್ಬಿಡಲ್ಲ. ಇದಾದಮೇಲೆ ಇನ್ನೊಂದು ಡಿಸೈನ್ ಇದು. ಇದು ಇನ್ನೊಂದು ಟೂ ಡೇಸ್ ಬ್ಯಾಕಲ್ಲೇ ಬಂದಿತ್ತು. ಇದಂತೂ ತುಂಬಾ ಚೆನ್ನಾಗಿದೆ ಪ್ರಿಂಟು. ನಂಗೆ ಈ ಥರ ವರ್ಕ್ ಇರೋದು ತುಂಬ ಇಷ್ಟ ಆಗುತ್ತೆ. ಇದನ್ನಂತೂ ನಾನು ಪರ್ಚೇಸ್ ಮಾಡೇ ಮಾಡ್ತೀನಿ. ನಾನು ನೆಕ್ಸ್ಟು ಪರ್ಚೇಸ್ ನನಗೆ ತೊಗೊಂಡಾಗ ಅಂತ ಇದೊಂದು ಡಿಸೈನ್ ತೊಗೊಳ್ಳೇಬೇಕಂತ ಅಂದ್ಕೊಂಡಿದ್ದೀನಿ. ಇದು ಹುಡುಗ ಹುಡುಗಿ ಡ್ಯಾನ್ಸ್ ಮಾಡ್ತಾ ಇರೋದು, ಕೋಲಾಟ ನೃತ್ಯ, ತುಂಬಾ ಚೆನ್ನಾಗಿತ್ತು. ಮತ್ತು ಇದೊಂದು ಒಂಥರ ಏನು ಶಂಖದ ಡಿಸೈನ್ ಏನೋ ಇದೆಯಲ್ಲ, ಅದು ಕೂಡ ಪ್ರಿಂಟೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನಾನು ಈ ಥರ ಮಾಡೋ ಕೆಲಸ ಅರ್ಧದಲ್ಲೇ ಬಿಟ್ಬಿಟ್ಟು ಇದು ಡಿಸೈನ್ ತೋರಿಸ್ತಾ ನಿಂತ್ಕೊಂಡೆ, ಅದು ಅರ್ಧದಲ್ಲೇ ಉಳೀತು. ಆಮೇಲೆ ಲಿರಿಷಾ ಬರೋಷ್ಟರಲ್ಲಿ ಎಲ್ಲ ಮುಗಿಸ್ಬಿಡೋಣ ಅಂಥೇಳಿ ಇದನ್ನು ಎಲ್ಲ ಮಡಿಸಿಟ್ಬಿಟ್ಟು ನಮ್ಮ ಬಟ್ಟೆಗಳೆಲ್ಲ ಮಡಿಸಿಟ್ಟು ಎಲ್ಲನೂ ಕಬೋರ್ಡಲ್ಲಿಟ್ಟು ಒಂದು ವ್ಯವಸ್ಥೆ ಮಾಡಿದೆ ಅದಕ್ಕೆ. ಇದಾದಮೇಲೆ ನನಗೆ ಮನೇಲಿ ಸ್ವಲ್ಪ ಬ್ರೆಡ್ ಇತ್ತು, ಒಂದು ನಾಲ್ಕೈದು ಪೀಸು, ಅದನ್ನು ಸ್ವಲ್ಪ ಟೋಸ್ಟ್ ಮಾಡ್ಕೊಳ್ಳೋಣ ಅಂಥೇಳಿ ಬಂದಿದ್ದೀನಿ. ನನಗೇನಂದರೆ ಇದು ಪ್ಲೇನ್ ಬ್ರೆಡ್ ರೋಸ್ಟ್ ಅದಿಷ್ಟ. ನನಗೆ ಈ ಮಸಾಲೆ ಎಲ್ಲ ಹಾಕ್ತಾರಲ್ಲ, ಈರುಳ್ಳಿ, ಟೊಮೆಟೊ, ಅದು ಇದು ಅದೆಲ್ಲ ನಂಗೆ ಇಷ್ಟ ಆಗಲ್ಲ. ಜಸ್ಟು ತುಪ್ಪ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತೀನಿ, ಅದೇ ನಂಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ತವಾನ ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೀಗ ಎರಡೇ ಎರಡು ಪೀಸ್ ಬ್ರೆಡ್ನ ಇಡ್ತಾ ಇದ್ದೀನಿ. ನನಗೆ ತುಂಬ ಜಾಸ್ತಿ ತಿಂದರೆ ಏನಷ್ಟು ಇಷ್ಟ ಆಗಲ್ಲ, ಒಂದು ಎರಡು ಪೀಸ್ ಅಷ್ಟೇ ತಿನ್ನೋದು ನಾನು. ತುಪ್ಪ ಹಾಕ್ಕೊಂಡು ಇದನ್ನ ಚೆನ್ನಾಗಿ ಸ್ವಲ್ಪ ಆ ಕಡೆ ಈ ಕಡೆ ಎರಡು ಕಡೆಯೂ ಸ್ವಲ್ಪ ಕ್ರಿಸ್ಪಿ ಆಗೋ ಥರ ಬೇಯಿಸ್ಕೊಂಡ್ರೆ ನಂದು ಬ್ರೆಡ್ ರೋಸ್ಟ್ ರೆಡಿ ಆಗುತ್ತೆ. ಇಷ್ಟೇ ನಂದು ತಿನ್ನೋದು ನಾನು. ಪಕ್ಕದಲ್ಲಿ ಟೀ ಕೂಡ ಇಟ್ಟಿದ್ದೆ, ಅದು ಕೂಡ ಆಗ್ತಾಯಿತ್ತು. ಅಷ್ಟರಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಫ್ಲೇವರ್ಡ್ ಆಗಿರುತ್ತೆ, ತುಪ್ಪದ ಘಮ ಒಂಥರ ಚೆನ್ನಾಗಿರುತ್ತೆ. ನಂಗೆ ಈ ಥರ ಪ್ಲೇನ್ದೇ ಇಷ್ಟ ಆಗುತ್ತೆ. ಸೊ ಅದನ್ನು ಮಾಡ್ತಾಯಿದ್ದೀನಿ ಇವಾಗ ಆ್ಯಂಡ್ ತಿಂತಾ ಇರೋದು.
ಹಾಗೆ ತಿಂತ ಕೂತಿದ್ದೆ, ಸ್ವಲ್ಪ ಬಿಸಿಲು ಚೆನ್ನಾಗಿ ಬಂತು, ಎಳೆ ಬಿಸಿಲಲ್ವ, ಸ್ವಲ್ಪ ಹೊತ್ತು ಹೊರಗಡೆ ಇರೋಣ ಅಂಥೇಳಿ ಹೋಗಿ ಹೊರಗಡೆ ನಿಂತ್ಕೊಂಡೆ. ಅಲ್ಲೇ ನಿಂತ್ಕೊಂಡು ಬ್ರೆಡ್ ರೋಸ್ಟ್ ತಿಂತಾಯಿದ್ದೀನಿ. ಟೀ ಆಗಲೇ ಕುಡಿದ್ಬಿಟ್ಟಿದ್ದೆ, ಇನ್ನೊಂದೆರಡು ಪೀಸ್ ಬ್ರೆಡ್ ಇತ್ತು, ಅದನ್ನು ತಿಂತಾಯಿದ್ದೆ. ಅಷ್ಟರಲ್ಲಿ ಈವ್ನಿಂಗ್ ಆಯಿತು, ಲಿರಿಷಾ ಕೂಡ ಬಂದಳು. ಇನ್ನೇನು ನಮ್ಮ ಕೆಲಸ ಅಡುಗೆ ಮನೇಲೇ ಮಾಡೋದು, ಅಡುಗೆ ಗಿಡುಗೆ ಅದು ಇದು ಅಂತ. ಇವಾಗ ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ರೆಸಿಪಿನ ಶೇರ್ ಮಾಡ್ತೀನಿ. ಇದನ್ನ ನಾವು ಚಿಕನ್ ಸಾರು ಮಟನ್ ಸಾರು ಮಾಡ್ತೀವಲ್ಲ, ಆ ಥರ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಎರಡು ಥರ ಮಸಾಲೆನ ರುಬ್ಕೊಂಡು ಇದಕ್ಕೆ ಅರಿಶಿನ ಈರುಳ್ಳಿ ಅಂತ ಹೇಳ್ತೀವಿ. ಇದಿಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ಈರುಳ್ಳಿ, ಅರಿಶಿನದ ಪುಡಿ, ಶುಂಠಿ, ಕೊತ್ತಂಬರಿ, ಪುದೀನ, ಬೆಳ್ಳುಳ್ಳಿ, ಸ್ವಲ್ಪ ಮೆಣಸು, ಜೀರಿಗೆ, ಸಾರಿ ಮೆಣಸು, ಲವಂಗ, ಚಕ್ಕೆ ಇಷ್ಟನ್ನು ಹಾಕ್ಕೊಂಡು ಒಂದು ಮಸಾಲೆನ ರುಬ್ಕೋಬೇಕು. ಇನ್ನೊಂದು ಮಸಾಲೆಗೆ ಸ್ವಲ್ಪ ಕಾಯಿ ತುರಿ, ಟೊಮೆಟೊ ಒಂದೆರಡು, ಮಟನ್ ಸಾಂಬಾರು ಪುಡಿ, ಹುರ್ಗಡ್ಲೆ ಇಷ್ಟನ್ನು ಹಾಕ್ಕೊಂಡು ಇನ್ನೊಂದು ಮಸಾಲೆ ರುಬ್ಕೊಬೇಕು. ಇದು ಸೇಮ್ ನಾವು ಚಿಕನ್ ಸಾಂಬಾರಿಗೆ ಇದೇ ಥರನೇ ಮಸಾಲೆ ರುಬ್ಬಿ ಸಾಂಬಾರು ಮಾಡೋದು. ಈ ಥರ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ನಮ್ಮಕ್ಕ. ಹಾಗಾಗಿ ಇದನ್ನು ಟ್ರೈ ಮಾಡೋಣ ಈ ಸಾಂಬಾರಿಗೆ ಹೇಗೆ ಬರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇಲ್ಲ ಅಂದರೆ ನಾವು ಯಾವಾಗ್ಲೂ ಒಟ್ಟಿಗೆ ಎಲ್ಲನೂ ರುಬ್ಬಿಟ್ಟು ಆ ನಂತರ ಅದನ್ನ ಒಗ್ಗರಣೆಗೆ ಹಾಕ್ತೀವಿ. ಇದನ್ನೆಲ್ಲ ಒಂದು ಜಾರ್ಗೆ ಹಾಕ್ಕೊಂಡು ನಾನು ಸ್ವಲ್ಪ ನೀರು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಮಸಾಲೆ ಎಲ್ಲ ನುಣ್ಣಗೆ ಪೇಸ್ಟ್ ಆಗಬೇಕು, ಆವಾಗ ಸಾಂಬಾರು ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನುಣ್ಣಗಾಗಿಲ್ಲ ಅಂದರೆ ಕಾಯಿ ಒಂದು ಕಡೆ, ನೀರು ಒಂದು ಕಡೆ ಈ ಥರ ಆಗಿ ಸಾಂಬಾರಷ್ಟು ಟೇಸ್ಟಿಯಾಗಿರಲ್ಲ. ಮಸಾಲೆ ರುಬ್ಬಿ ಆಯಿತು. ಈಗ ಒಂದು ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬಿಸಿ ಮಾಡಿಬಿಟ್ಟು ಈರುಳ್ಳಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕೆಂಪಗಾಗೋವರೆಗೆ ಫ್ರೈ ಮಾಡ್ಕೊಬೇಕು.
ಅದು ಫ್ರೈ ಆದಮೇಲೆ ನಾವು ಮೊಳಕೆ ಕಾಳು ಇರುತ್ತಲ್ಲ, ಅದನ್ನು ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಮೊಳಕೆ ಕಾಳಿದು ಮಿಕ್ಸಿಂಗ್ ಕಾಳು, ಕಡಲೆಕಾಳು, ಹುರುಳಿಕಾಳು, ಹೆಸರು ಕಾಳು, ತಗಣಿಕಾಳು, ಅವರೆಕಾಳು ಇಷ್ಟು ಇದರಲ್ಲಿದೆ. ಇದನ್ನೆಲ್ಲ ಮೊಳಕೆ ಕಟ್ಟಿದ್ದೆ. ಸೊ ಆ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರಿದಾದ್ಮೇಲೆ ಈಗ ನಾನು ಫಸ್ಟು ರುಬ್ಕೊಂಡಲ್ಲ ಅರಿಶಿನ ಈರುಳ್ಳಿ ಮಸಾಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈರುಳ್ಳಿ ಪುದೀನ ಎಲ್ಲ ಐತಲ್ಲ ಆ ಮಸಾಲೆ ಇದು. ಇದನ್ನು ಕೂಡ ಹಾಕ್ಕೊಂಡು ಒಂದು ಹಾಗೆ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಹುರ್ಕೊಬೇಕು ಘಮ್ ಅನ್ನೋವರೆಗೂ. ಇದು ನೋಡಿ ಸ್ವಲ್ಪ ಸಿಪ್ಪೆ ಎಲ್ಲ ಬಿಟ್ಕೊಂಡಿದೆ, ಆ ಥರ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಮಸಾಲೆ ಇರುತ್ತಲ್ಲ, ಕಾಯಿ ಖಾರದ ಪುಡಿ ಹಾಕಿರೋದು, ಆ ಮಸಾಲೆನ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿಬಿಟ್ಟಿದೆ. ಸೊ ಅದನ್ನು ಹಾಕಿ ಒಂದು ನಿಮಿಷ ಹಾಗೆ ಮಿಕ್ಸ್ ಮಾಡಿಬಿಟ್ಟು ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಜಾರ್ ತೊಳೆದಿದ್ದ ನೀರು ಹಾಕಿಬಿಟ್ಟು ಎಕ್ಸ್ಟ್ರಾ ನೀರು ಬೇಕಿದ್ದರೆ ಸೇರಿಸ್ಕೊಬೇಕು. ಆನಂತರ ಉಪ್ಪು ಜೊತೆಗೆ ಒಂದು ಆಲೂಗಡ್ಡೆ, ಒಂದೆರಡು ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ನಾವು ಕೊನೆಯಲ್ಲಿ ಕಂಪಲ್ಸರಿ ಹಾಕೇ ಹಾಕ್ತೀವಿ ನಮ್ಮ ಕಡೆ. ಸೊ ಕೆಲವರು ತರಕಾರಿ ಎಲ್ಲ ಹಾಕ್ತಾರೆ, ನೋ ಅದು ಚೆನ್ನಾಗಿರಲ್ಲ ಅಷ್ಟು. ಮೊಳಕೆ ಕಾಳು ಸಾಂಬಾರು ಅಂದರೆ ಅದು ಹಂಗೆ ಇರಬೇಕು, ಮೊಳಕೆ ಕಾಳು ಸಾಂಬಾರು ಥರನೇ ಇರಬೇಕು, ತರಕಾರಿ ಸಾಂಬಾರು ಆಗಬಾರ್ದು ಜಾಸ್ತಿ. ಆ್ಯಂಡ್ ಇದಕ್ಕೆ ಸ್ವಲ್ಪ ಆಪ್ಷನಲ್ ಚಿಕನ್ ಮಸಾಲ, ಗರಂ ಮಸಾಲ ಒಂದು ಸ್ಪೂನ್ ಹಾಕ್ಕೊಬೋದು, ಟೇಸ್ಟು ಸ್ವಲ್ಪ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದನ್ನ ಒಂದು ಎರಡರಿಂದ ಮೂರು ವಿಸಿಲ್ ತೊಗೊಂಡ್ರೆ ಚೆನ್ನಾಗಿ ಕುಕ್ ಆಗುತ್ತೆ. ಸೊ ಸಾಂಬಾರು ರೆಡಿ ಆಗುತ್ತೆ. ಆ್ಯಂಡ್ ಇಲ್ಲಿ ಯಶು ಆಲೂಗಡ್ಡೆ ಬಜ್ಜಿ ಮಾಡ್ತೀನಿ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದಾರೆ ಅವರೇ. ಬಜ್ಜಿ ಕೂಡ ಚೆನ್ನಾಗಿ ಮಾಡಿದ್ರು ಇವತ್ತು ಕ್ರಿಸ್ಪಿಯಾಗಿ. ಅಷ್ಟರಲ್ಲಿ ನಾನು ಕೂಡ ರೈಸ್ ಮಾಡೋದಕ್ಕೆ ಅಂತ ಇಟ್ಟಿದ್ದೀನಿ. ಆ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾಯಿದೆ. ಅವರೇ ಎಲ್ಲ ಮಸಾಲೆ ಎಲ್ಲ ಹಾಕ್ಕೊಂಡು ಕಲಸಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಮೊದಲೇ ಹೇಳಿದಾಗೆ ಇವತ್ತು ಸ್ವಲ್ಪ ಚೆನ್ನಾಗಿ ಕ್ರಿಸ್ಪಿಯಾಗಿ ಗರಂ ಗರಂ ಅನ್ನೋ ಥರ ಚೆನ್ನಾಗಿ ಮಾಡಿದರು. ಸೊ ತಿಂತಾಯಿದ್ದೀನಿ ಇವಾಗ.
ತುಂಬ ಸಾಫ್ಟ್ ಇದೆ ನೋಡಿ.
ನೋಡಿ ಬ್ಯಾಕ್ಗ್ರೌಂಡಲ್ಲಿ ಎಷ್ಟೊಂದು ಸೌಂಡ್ ಇದೆ ಅಂತ. ಇಲ್ಲೆಲ್ಲ ಗಣಪತಿ ಕೂರಿಸಿದಾರಲ್ವ, ಅಲ್ಲಿ ಸ್ವಲ್ಪ ದೇವ್ರಿಗೆ ಹಾಡು ಹೋಮ ಅದು ಇದು ಮಾಡ್ತಾಯಿದ್ರು. ಹಾಗಾಗಿ ಅದೇ ಸೌಂಡ್ ದಿನಾಲೂ ಇರುತ್ತೆ. ಅಷ್ಟರಲ್ಲಿ ನಮ್ಮದು ಸಾಂಬಾರು ಕೂಡ ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ ಅಂತ ಹೇಳಿ ಓಪನ್ ಮಾಡ್ತಾಯಿದ್ದೀನಿ.
ಕಾಳು ಹಾಕೋ ಮಾರಾಯ.
ಕಾಳು ಈಗ ತಿನ್ನಬಾರ್ದು, ಚೆನ್ನಾಗಿ ಬೆಂದ್ಮೇಲೆ ತಿನ್ನಬೇಕು, ತಣ್ಣಗಿದಾಗ.
ಏ ಕಾಳೇ ಹಾಕೊಳ್ಳಲ್ಲ. ನಮ್ಮನೇಲಿ ಕಾಳು ಸಾಂಬಾರು ಮಾಡಲಿ, ತರಕಾರಿ ಸಾಂಬಾರು ಮಾಡಲಿ, ಬರೀ ಅಪ್ಪ ಮಗಳಿಬ್ಬರು ಸಾಂಬಾರು ಹಾಕ್ಕೊಂಡು ತಿಂತಾರಷ್ಟೇ. ಎಲ್ಲ ತರಕಾರಿ ನಾನೇ ತಿನ್ನಬೇಕು.
ಟಿವಿಯನ್ನು ಫಿಕ್ಸ್ ಮಾಡಿದ್ದಾಯ್ತು. ಈಗ ಕೂತ್ಕೊಳ್ಳೋದಕ್ಕೆ ಕುರ್ಚಿ ಕೊಡಿ ಅಂತ ಡಿಮಾಂಡ್ ಮಾಡ್ತಿದ್ದಾರಂತೆ. ಆದ್ರೆ ಜೈಲಾಧಿಕಾರಿಗಳು ಮಾತ್ರ ಜೈಲು ನಿಯಮಾವಳಿಯಲ್ಲಿ ಏನೇನಿದೆ ಅದನ್ನು ಮಾತ್ರ ಕೊಡ್ತೀವಿ, ಇಲ್ಲದಿರುವುದನ್ನೆಲ್ಲ ಕೊಡೋದಕ್ಕಾಗಲ್ಲ ಅಂತ ಖಡಕ್ ವಾರ್ನ್ ಮಾಡಿದ್ದಾರಂತೆ.
ಗುಡ್ ಗರ್ಲ್ ಲಿರಿಷಾ. ನಮ್ಮ ಲಿರಿಷಾ ಇವತ್ತು ಫೋನ್ ನೋಡ್ತಾ ಇಲ್ಲ, ಹಾಗೆ ಊಟ ಮಾಡ್ತಾ ಇದ್ದಾಳೆ. ಗುಡ್ ಗರ್ಲ್ ಅಲ್ವಪ್ಪ ಮುದ್ದು?
ಮಗನನ್ನ ನೋಡದೆ ಕಣ್ಣೀರಿಡುತ್ತಿದ್ದಾನೆ ದಾಸ.
ನಮ್ಮ ಲಿರಿಷನ್ನ ನಾಳೆ ಪಾರ್ಕಿಗೆ ಕರ್ಕೊಂಡು ಹೋಗ್ತೀನಿ ಅಲ್ವಪ್ಪ?
ಹೆಂಡತಿ ಮತ್ತೆ ಹೆಂಡತಿಯ ಪ್ರಸ್ತಾವಗಳಿಲ್ಲ. ಏನೇ ಸಿಟ್ಟಿದ್ರು ಮಗನ ಮೇಲಿನ ಪ್ರೀತಿ ಮಾತ್ರ ಒಂಚೂರು ಕಡಿಮೆಯಾಗಿರಲಿಲ್ಲ.
ಪಪ್ಪನ ಜೊತೆ ಹೋಗ್ತೀಯಾ?
ಮಗ ಅಂದ್ರೆ ದರ್ಶನ್ಗೆ ಪಂಚಪ್ರಾಣ.
ನಾನು ಬರಲ್ಲ.
ನಟ ದರ್ಶನ್ ಯಶವಂತಪುರ ಜೈಲಿನಲ್ಲಿದ್ದಾಗ ವಿನೀಶ್ ಎರಡು ಮೂರು ಸಾರಿ ಅವನ ರೂಪವನ್ನ ನೋಡ್ಕೊಂಡು ಹೋಗಿದ್ದ.
ನಮ್ಮ ಲಿರಿಷಂಗೆ ನಾಳೆ ಗೊಂಬೆ ಇರೋದು ಹೊಸ ಸ್ಪೂನ್ ತಗೊಡ್ತೀನಿ
ಆದ್ರೆ ಯಾವಾಗ ಬಳ್ಳಾರಿ ಜೈಲು ಸೇರಿದ್ದು ಒಂದೇ ಒಂದು ದಿನವೂ ವಿನೀಶ್ ಬಳ್ಳಾರಿ ಕಡೆ ಬಂದಿಲ್ಲ.
ಅಲ್ಲಪ್ಪ?
ಹೀಗಾಗಿಯೇ ಮಗನ ನೆನಪಲ್ಲಿ ದಿನ ಮೊನ್ನೆ ಮೊನ್ನೆ ತಾನೇ ತಾಯಿಯನ್ನ ತಕ್ಕೊಂಡು ಕಣ್ಣೀರಿಟ್ಟಿದ್ದ ಕಾಟೇರ ಈಗ ಮಗನ ನೆನಪಲ್ಲಿ ದಿನ ಕಳೆಯೋದಕ್ಕೆ ಶುರು ಮಾಡಿದ್ದಾನೆ.
ಗೊಂಬೆ ಇರೋದು ಸ್ಪೂನ್ ಬೇಕಾ ನಿಂಗೆ? ತೋ. ಹ್ಞೂ
ಮಗನ ಮುಖ ಯಾವಾಗ ನೋಡ್ತೀನಿ, ವಿನಿ ಅಂತ ಯಾವಾಗ ಕರೀತೀನೋ ಅಂತ ಕಣ್ಣೀರಿಡ್ತಿದ್ದಾರಂತೆ.
ಹಾಂ
ಒಟ್ನಲ್ಲಿ ಕಂಬಿ ಹಿಂದೆ ಸೇರಿರುವ ದರ್ಶನ್ಗೀಗ ಧರ್ಮದ ಸಂದರ್ಭ ಅರ್ಥ ಆಗೋದಕ್ಕೆ ಶುರುವಾಗಿದೆ.
ಹ್ಞೂ ಅದಕ್ಕೆ ತೀರ್ಸ್ಕೊಂಬರ್ಬಾರ್ದು, ತೊಗೊಂಬರ್ಬೇಕು ಮನೆಗೆ. ಹಾಂ ಓಕೆ, ಚೆನ್ನಾಗೈತೆ ಅದು.
ಬಳ್ಳಾರಿಯಿಂದ ಬಸವರಾಜ್ ಜೊತೆ ಗಂಗಾಧರ್, ಕ್ರೈಮ್ ಬ್ಯೂರೋ, ನ್ಯೂಸ್.
ತಿನ್ಕೊ, ಜಾಸ್ತಿ ಜಾಸ್ತಿ ತಿನ್ಕೋಬೇಕು.
ತಿರುಪತಿ ಪುನಃ ಸಮಿತಿಯಲ್ಲೀಗ ಭಾರೀ ಗೊಂದಲ.
ಗಣಪತಿ ಹತ್ರ ಹೋಗಿದ್ದಾ?
ಈಗಾಗಲೇ ಕರ್ನಾಟಕದಲ್ಲಿ ಇದ್ದಂತಹ ಪ್ರತಾಪದಲ್ಲಿ ಇದ್ದಂತಹ ಏನು ಅಂಶಗಳು ಇತ್ತು, ಪ್ರಾಣಿಯ ಕೊಬ್ಬಿನ ಅಂಶ ಇದೆ ಅನ್ನುವಂಥದ್ದು, ಈ ಎಲ್ಲ ಅಂಶ ಇತ್ತು.
ನಾಳೆನೂ ಹೋಗು ಆಯ್ತಾ? ಹ್ಞೂ
ಈ ವಿಚಾರ ಭಕ್ತರಿಗೆ ಬಹಳ ನೋವನ್ನು ಉಂಟು ಮಾಡಿರುವಂಥದ್ದು ಯಾವುದೇ ಅನುಮಾನ ಇಲ್ಲ.
ಹ್ಞೂ ಹ್ಞೂ
ದೇಶಾದ್ಯಂತ, ಪ್ರಪಂಚದಾದ್ಯಂತ ಭಕ್ತರು ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
ಹ್ಞೂ.
ನಮ್ಮ ನಂಬಿಕೆ.
ಈಗ ನಾನು ಊಟ ಮಾಡ್ತಾಯಿದ್ದೀನಿ, ಅವರಿಬ್ಬರದ್ದು ಊಟ ಆಯಿತು. ಲಿರಿಷಾ ಸ್ವಲ್ಪ ತಿಂದ್ಲು, ಆಮೇಲೆ ಮತ್ತೆ ನಾನೇ ಒಂದು ಸ್ವಲ್ಪ ತಿನ್ನಿಸ್ಕೊಟ್ಟೆ. ಆಮೇಲೆ ಸ್ವಲ್ಪ ಬಿಟ್ಬಿಟ್ಲು, ಸರಿಯಾಗಿ ತಿನ್ನಲಿಲ್ಲ. ಪ್ರಸಾದ ಎಲ್ಲ ತಿಂದಿದ್ಲು. ಹಾಗಾಗಿ ಇಲ್ಲಿ ಸ್ವಲ್ಪ ರೈಸ್, ಮುದ್ದೆ ಜೊತೆಗೆ ಕಾಳು, ಹಾಗೆಯೇ ಬಜ್ಜಿ ಇಷ್ಟನ್ನು ಹಾಕ್ಕೊಂಡು ಈಗ ಊಟ ಮಾಡ್ತಾಯಿದ್ದೀನಿ.
ಈಗ ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಹಾಗೆಯೇ ಫ್ಲಾಸ್ಕಿಗೆ ಸ್ವಲ್ಪ ನೀರು ಕೂಡ ತುಂಬಿಸ್ತಾ ಇದ್ದೀನಿ. ರಾತ್ರಿ ಎದ್ದಾಗ ಬೇಕಾಗುತ್ತೆ ನನಗೆ, ಯಶುಗೆ, ಪಾಪುಗೆ, ಯಾರಿಗಾದ್ರೂ ಆಗುತ್ತೆ ಅಂಥೇಳಿ ತುಂಬಿಟ್ಕೊಂಡಿರ್ತೀನಿ. ನನಗೂ ಸ್ವಲ್ಪ ಬಾಯಾರ್ದಂಗೆ ಆಗುತ್ತೆ ಒಂದೊಂದು ಸಲ ಮಿಡ್ ನೈಟ್ ಎಚ್ಚರ ಆದಾಗ. ಆವಾಗ ಬಿಸಿನೀರಿದ್ದರೆ ಚೆನ್ನಾಗಿರುತ್ತೆ ಅಲ್ವಾ, ಹಾಗಾಗಿ ದಿನಾಗಲೂ ಒಂದು ಬಾಟಲ್ ನೀರಂತೂ ಪಕ್ಕದಲ್ಲಿ ಇದ್ದೇ ಇರುತ್ತೆ.
ಅಮ್ಮ ಸಾಕು. ಅಮ್ಮ
ಲಿರೀಶಾ ಜೊತೇಲಿ ಇದ್ರಂತೂ ಏನಾದರೂ ಒಂದು ಮಾತಾಡ್ತಾನೆ ಇರ್ತಾಳೆ. ನಂಗೆ ಪಿಸ್ತಾ ಬೇಕು ಅಂತ ಹೇಳಿ ಪಿಸ್ತಾ ಇಸ್ಕೊಂಡು ತಿಂತಾ ಇದ್ದಾಳೆ.
ಹಾಲು ಕುಡಿಬೇಕು ಆಮೇಲೆ. ಬಿದ್ದೋಯ್ತು.
Hi everyone, welcome back. ಈಗ ರಾತ್ರಿ ನಿದ್ದೆ ಮಾಡಬೇಕು, ಅಷ್ಟರಲ್ಲಿ ಫಸ್ಟು ಹಾಲು ಕಾಯಿಸ್ಕೊಂಡು ಕುಡಿಯೋಣ ಅಂತ ಹೇಳಿ ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಹಾಗೆ ನೀವು ನನಗೆ ಡಾಕ್ಟರ್ ಕೊಟ್ಟಿರೋದು ಟ್ಯಾಬ್ಲೆಟ್ ಹಾಗೆಯೇ ಹಾಲಿನ ಪುಡಿ ತಗೋತಿದ್ದೀರಾ ಅಂತ ಕಮೆಂಟಲ್ಲಿ ಕೇಳಿದ್ರಿ ಒಬ್ಬರು. ಸೊ ಅದಕ್ಕೆ ಆನ್ಸರ್ ಮಾಡೋಣ ಅಂತ. ಸೊ ನಾನು ಇಷ್ಟು ಟ್ಯಾಬ್ಲೆಟ್ಸ್ನ ತಗೋತೀನಿ. ಇದರಲ್ಲಿ ಒಂದು ಶೀಟ್ ಇದೆ ಅಷ್ಟೇ.
ತಾತ, ಇದು ಗಾಡಿ
ಇದು ಪ್ರೊಜೆಸ್ಟ್ರಾನ್ದು ಒಂದು ಟ್ಯಾಬ್ಲೆಟ್ ತಗೋತೀನಿ. ಇದು ಒಂದು ಐರನ್ ಕಂಟೆಂಟ್ದು ಟ್ಯಾಬ್ಲೆಟು. ಇದು ಕ್ಯಾಲ್ಶಿಯಂ ಮಾತ್ರೆ. ಇದು ಡಾಕ್ಟರ್ ನನಗೆ ಸಜೆಸ್ಟ್ ಮಾಡಿರೋದು ಡೈಲಿ ತೊಗೊಬೇಕು ಅಂತ. ಇದೆರಡು ಬಂದು ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಫ್ರೀಯಾಗಿ ಕೊಡ್ತಾರಲ್ಲ ಆ ಟ್ಯಾಬ್ಲೆಟ್ಸ್ನ ನಾನು ತೊಗೋತೀನಿ. ಹೊರಗಡೆಯಿಂದ ನಾನು ಕ್ಯಾಲ್ಶಿಯಂ ಮತ್ತು ಐರನ್ ಟ್ಯಾಬ್ಲೆಟ್ಸ್ ಏನು ಪರ್ಚೇಸ್ ಮಾಡ್ತಿಲ್ಲ. ಸ್ವಲ್ಪ ದಿನ ಟಾನಿಕ್ ತೊಗೊಂಡಿದ್ದೆ ಕ್ಯಾಲ್ಶಿಯಂ ಮತ್ತು ಐರನ್ದು. ಅದಾದಮೇಲೆ ಇಲ್ಲಿ ಹಾಸ್ಪಿಟಲಲ್ಲೇ ಕೊಡ್ತಿದ್ರಲ್ವ, ಸೊ ಹಾಗಾಗಿ ಇದನ್ನೇ ನಾನು ತೊಗೋತಾ ಇದ್ದೀನಿ. ಜೊತೆಗೆ ಇದು ಪ್ರೋಟೀನ್ ಪೌಡರ್ ಒಂದು ಕೊಟ್ಟಿದ್ದಾರೆ. ಇಲ್ಲಿ ನಾನು ಹಾಸ್ಪಿಟಲಲ್ಲಿ ತೋರಿಸ್ತೀನಲ್ಲ, ಪ್ರೈವೇಟ್ ಹಾಸ್ಪಿಟಲಲ್ಲಿ. ನಾನು ಲಿರೀಶಾದ್ರಲ್ಲೂ ಕೂಡ ಏನೂ ತೊಗೊಂಡಿರಲಿಲ್ಲ ಪೌಡ್ರು ಈ ಥರ, ನನಗೆ ಸ್ಮೆಲ್ಲೆಲ್ಲ ಆಗಲ್ಲ ಅಂಥೇಳಿ ತೊಗೋತಿರ್ಲಿಲ್ಲ. ಈ ಸಲ ಇದು ಒಂದೇ ಬಾಕ್ಸ್ ತೊಗೊಂಡಿರೋದು. ಇದು ತೊಗೊಂಡು ಒಂದು ತಿಂಗಳು ಆಯ್ತು ಅನಿಸುತ್ತೆ. ಒಂದು ಎರಡೆರಡು ಸ್ಪೂನ್ ಹಾಕ್ಕೊಳ್ಳಿ ಅಂದರೆ ನಾನು ಹಾಕ್ಕೊಳ್ಳೋದೇ ಒಂದೇ ಸ್ಪೂನು. ಯಾವಾಗ ಹಾಕೋತೀನಿ ಯಾವಾಗಿಲ್ಲ ಅಂತ, ಯಾವಾಗಾದರೂ ಒಂದೊಂದು ಸಲ ಹಾಕೋತೀನಿ ಅಷ್ಟೇ.
ಬೆಲ್ಲ.
ದಿನಾಲೂ ಏನು ಹಾಕ್ಕೊಳ್ಳಲ್ಲ ಇದನ್ನ.
ಅಮ್ಮ, ಬೆಲ್ಲ.
ನನಗೆ ಕೊಡ್ತೀನಿ. ಬೆಲ್ಲದ ಹಾಲಿಗೆ ಪ್ರಿಫರ್ ಮಾಡ್ತೀನಿ ಜಾಸ್ತಿ. ಇದು ನನಗೆ ಸ್ವಲ್ಪ ಬ್ಲಡ್ ಕಮ್ಮಿ ಆಯಿತು, ಹಾಗಾಗಿ
ಅಮ್ಮ, ಚಕ್ಕರೆ.
ಲಿರೀಶಾ ಅಂತೂ ಮಧ್ಯ ಮಧ್ಯೆ ಮಾತಾಡಿಸ್ತಾನೆ ಇದ್ಲು, ಹಾಗಾಗಿ ವಾಯ್ಸ್ ಓವರೇ ಕೊಡೋಣ ಅಂತ ಹೇಳಿ ಹಾಗೆ ವಿಡಿಯೋ ಮಾಡಿಕೊಂಡೆ. ಇದೊಂದು ಪ್ರೋಟೀನ್ ಪೌಡರು ನಾನು ಡೈಲಿ ರೆಗ್ಯುಲರಾಗಿ ತಗೊಳ್ಳಲ್ಲ, ಯಾವಾಗಾದರೂ ಒಂದೊಂದು ಸಲ ತಗೊಳ್ತೀನಿ. ಒಂದು ವೀಕ್ಲಿ ಒಂದು ಮೂರ್ನಾಲ್ಕು ಸಲ ಅಂತೂ ತಗೊಳ್ತೀನಿ. ನನಗೆ ಹೆಚ್ ಬಿ ಲೆವೆಲ್ ಸ್ವಲ್ಪ ಕಮ್ಮಿ ಆಗ್ತಾಯಿತ್ತು ಮೊದಲಿಗಿಂತ, ದಿನ ದಿನ ಕಮ್ಮಿ ಆಗ್ತಾಯಿತ್ತು. ನಾನು ಸಿರಪ್ ತಗೊಳ್ತಿದ್ದೆ, ಬಟ್ ಅದು ತಗೊಳ್ತಿದ್ದ ಕ್ವಾಂಟಿಟಿ ಕಮ್ಮಿ ಆಗಿತ್ತೋ ಅಥವಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನ್ನ ಫುಡ್ ರುಟೀನೇ ಸರಿ ಇರಲಿಲ್ವೋ, ಬಟ್ ಹಿಮೋಗ್ಲೋಬಿನ್ ಕಮ್ಮಿ ಆಗ್ತಾಯಿತ್ತು. ನಾನು ಒಂದು ಸಲ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಚೆಕಪ್ಗೆ ಹೋದಾಗ ಅಲ್ಲಿ ಟ್ಯಾಬ್ಲೆಟ್ಸ್ ಎಲ್ಲ ಕೊಡ್ತಿದ್ರು. ನಾನು ಯಾವಾಗಲೂ ಈಸ್ಕೊಳ್ತಿರ್ಲಿಲ್ಲ, ಬೇಡ ಹೊರ್ಗಡೆಯಿಂದನೇ ತಗೋತಿದ್ದೀನಿ ಅಂತ ಹೇಳಿ ನಾನು ಈಸ್ಕೊಳ್ತಿರ್ಲಿಲ್ಲ. ಬಟ್ ಆ ದಿನ ನಾನು ಅಮ್ಮನ ಮನೆಯಿಂದ ಹೋಗಿದ್ದೆ, ಮನೆಯಲ್ಲೇ ಎಲ್ಲನೂ ಸಿರಪ್ ಟಾನಿಕ್ಗಳು ಮಾತ್ರೆಗಳೆಲ್ಲ ಬಿಟ್ಬಿಟ್ಟು ಹೊರಟೋಗಿದ್ದೆ. ಸೊ ಐರನ್ ಕ್ಯಾಲ್ಶಿಯಮ್ ಆದರೂ ನುಂಗೋಣ ಅಲ್ಲಿ ಇರೋವರೆಗೂ ಅಂಥೇಳಿ ಅದನ್ನು ಈಸ್ಕೊಂಡೆ, ಕೊಡಿ ನನಗೂ ಬೇಕು ಅಂತ ಹೇಳಿ ಈಸ್ಕೊಂಡು ಹೋದೆ. ಆವಾಗಿಂದ ರೆಗ್ಯುಲರಾಗಿ ಅದನ್ನೇ ತಗೊಳ್ತಿದ್ದೀನಿ. ಈಗ ಮೊದಲಿಗಿಂತ ಒಂದು ಸ್ವಲ್ಪ ಹಿಮೋಗ್ಲೋಬಿನ್ ಪ್ರಮಾಣ ಸ್ವಲ್ಪ ಜಾಸ್ತಿನೇ ಆಗಿದೆ ಅಂತ ಹೇಳ್ಬೋದು. ಮೊದಲು ಟ್ವೆಲ್ ಸಮಥಿಂಗ್ ಇತ್ತು, ಆಮೇಲೆ ಅದು ಲೆವೆನ್ಗೆ ದಿನ ದಿನ ಕಮ್ಮಿ ಆಗ್ತಾ ಆಗ್ತಾ ಲೆವೆನ್ ಆಗಿ ನಾನೆಲ್ಲೋ ನೆಕ್ಸ್ಟ್ ಹೋಗೋಷ್ಟರಲ್ಲಿ ಟೆನ್ ಆಗಿಬಿಡುತ್ತೆ ಅಂತ ಅಂದ್ಕೊಂಡಿದ್ದೆ. ಬಟ್ ಲೆವೆನ್ಗಿಂತ ಲೆವೆನ್ ಆ್ಯಂಡ್ ಹಾಫ್ಗಿಂತ ಸ್ವಲ್ಪ ಜಾಸ್ತಿನೇ ಆಯಿತು. ಆವಾಗ ಸ್ವಲ್ಪ ಸಮಾಧಾನ ಆಯಿತು. ಇನ್ನು ಬ್ಲಡ್ ಕಮ್ಮಿ ಆದರೆ ಇನ್ನು ಅದು ಒಂದು ದೊಡ್ಡ ತಲೆನೋವು, ಬ್ಲಡ್ ಇಂಪ್ರೂವ್ ಮಾಡ್ಕೊಳ್ಳೋಷ್ಟರಲ್ಲಿ ಸಾಕಾಗತ್ತೆ. ಹಾಗಾಗಿ ಟ್ಯಾಬ್ಲೆಟ್ ಯೂಸ್ ಆಗ್ತಿದೆಯೋ ಅಥವಾ ನನ್ನ ಫುಡ್ ರುಟೀನ್ ಚೇಂಜ್ ಆಗಿದೆಯೋ ನನಗೆ ಗೊತ್ತಿಲ್ಲ, ಯಾವ್ದು ಎಫೆಕ್ಟ್ ಆಗಿದೆ ಅಂತ. ಜೊತೆಗೆ ಇದೊಂದು ಪ್ರೋಟೀನ್ ಪೌಡರ್ ಕೂಡ ತಗೊಳ್ತಿದ್ದೀನಿ. ಸೊ ಏನು ಅಂತ ಗೊತ್ತಿಲ್ಲ, ಬಟ್ ಸ್ವಲ್ಪ ಹಿಮೋಗ್ಲೋಬಿನ್ ಜಾಸ್ತಿ ಆಗ್ತಾಯಿದೆ. ಹಾಗೆ ವಾರದಲ್ಲಿ ಎರಡರಿಂದ ಮೂರು ಸಲ ನಾನು ನೆತ್ತಿಗೆ ಹರಳೆಣ್ಣೆ ಹಚ್ಕೊಳ್ತೀನಿ. ಪಾಪುಗೂ ಅಷ್ಟೇ, ನನಗೂ ಅಷ್ಟೇ. ಯಶು ಒಂದೊಂದು ಸಲ ಹಚ್ಕೋತಾರೆ, ಇಲ್ಲಾಂದರೆ ಅವರು ಜಾಸ್ತಿ ಇಷ್ಟಪಡಲ್ಲ. ಬಟ್ ನಾನಂತೂ ರೆಗ್ಯುಲರಾಗಿ ಹಾಕ್ಕೊಂಡೇ ಹಾಕ್ಕೋತೀನಿ, ಪಾಪುಗೂ ಕೂಡ ಹಾಕ್ತೀನಿ. ಸೊ ಅದನ್ನೇ ಅಪ್ಲೈ ಮಾಡ್ಕೊಳ್ತಾ ಇದ್ದೆ. ಹಾಲು ಸ್ವಲ್ಪ ತಣ್ಣಗಾಗೋವರೆಗೂ ಒಂಚೂರು ಎಣ್ಣೆ ಗಿಣ್ಣೆ ಅಪ್ಲೈ ಮಾಡ್ಕೊಳ್ಳೋಣ ಅಂತೇಳಿ ಹಾಕೋತಾ ಇದ್ದೀನಿ. ಹಾಗೆ ನಾನೀಗ ತಗೊಳ್ತಿರುವಂತಹ ಪ್ರೋಟೀನ್ ಪೌಡರ್ ಹಾಗೆ ಮಾತ್ರೆಗಳನ್ನ ನೀವು ನೀವಾಗೆ ನೀವೇ ತೊಗೊಬೇಡಿ, ಡಾಕ್ಟರ್ನ ಸಜೆಸ್ಟ್ ಮಾಡಿ ಅವ್ರು ಯಾವ್ದು ಹೇಳ್ತಾರೆ ಅದನ್ನು ಮಾತ್ರ ಪರ್ಚೇಸ್ ಮಾಡಿಬಿಟ್ಟು ತಗೊಳ್ಳಿ. ಅದರಲ್ಲೂ ಈ ಪ್ರೆಗ್ನೆನ್ಸಿ ಟೈಮಲ್ಲಂತೂ ನಾವು ಸ್ವಲ್ಪ ಹುಷಾರಾಗೇ ಇರಬೇಕಾಗತ್ತೆ. ಡಾಕ್ಟರ್ ಕೇಳ್ದೇ ಯಾವುದೇ ಒಂದು ಹೆಜ್ಜೆನೂ ಕೂಡ ಮುಂದೆ ಇಡಬೇಡಿ. ಸೊ ನಾನು ನಿಮಗೆ ತೋರಿಸ್ದೆ ಅಷ್ಟೇ ನಾನು ಯಾವುದನ್ನು ತಗೋತಿದ್ದೀನಿ, ನನಗೆ ಯಾವುದನ್ನ ಸಜೆಸ್ಟ್ ಮಾಡಿದ್ದಾರೆ ಅಂತ. ಇಲ್ಲಿ ಕೇಸರಿ ಹಾಲು ಕೂಡ ರೆಡಿಯಾಗಿದೆ. ಅಷ್ಟರಲ್ಲಿ ಪಾಪು ಇನ್ನು ಇದೊಂದು ಕಾರ್ಟೂನ್ ನೋಡ್ತಾ ಇದ್ಲು, ಜೊತೆಗೆ ಹಾಲು ಕೂಡ ಕುಡಿದ್ಬಿಟ್ಟು ಇಟ್ಟಿದ್ಲು. ನೋಡಿ ಟೈಮ್ ಈಗ ಟೆನ್ ತರ್ಟಿ ಆಗ್ತಾಯಿದೆ. ನಿದ್ದೆಗೆ ಹೋಗಬೇಕು. ಅಷ್ಟರಲ್ಲಿ ಸ್ವಲ್ಪ ಹೊತ್ತು ಹಾಗೆ ಟಿ ವಿ ನೋಡ್ತಾ ಕೂತಿದ್ವಿ. ಇದಾಗಿತ್ತು ನನ್ನ ಇವತ್ತಿನ ಒಂದು ವ್ಲಾಗ್. ಈ ವ್ಲಾಗ್ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡಿ. Bye, take care, good night.